Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ. ಬೆಳಿಗ್ಗೆ ಏನಪ್ಪ ವಿಶೇಷತೆ ಅಂದ್ರೆ ಇಲ್ಲ ಅರಿಪ ಹಿಡ್ದೋಡ್ರಿ ಕೈಯಾಗ್ರಿ, ಇದನ್ನು ತಿನ್ನೋದು ವಿಶೇಷತೆ ರೀ.
ಬಿಸ್ಕಿಟ್.
ಬಿಸ್ಕಿಟ್ ರೀ, ಬಿಸ್ಕಿಟ್ ಚಾ ಅಮ್ಮ ರೂಢಿ ಮಾಡ್ಬಿಟ್ರಿ. ಈಗ ನಮ್ಮ ಕೊಟ್ಟು ಬಂದೇನೋ ಚಾನ, ಅಮ್ಮನ ಕೈಯಾಗ ಬಿಸ್ಕಿಟ್ ಐತೆ,
ಹ್ಞೂ
ಅಮ್ಮನ ಕೈಯಾಗ ಬಿಸ್ಕಿಟ್ ಬಂದೈತೆ ಅಂತಂದ್ರೆ ನಮ್ಮ ಕೈಯಾಗ ಬರೋದು ತಡ ಆಗಲ್ಲ.
ಬಿಸ್ಕಿಟ್ ಇರಬೇಕು.
ಅಮ್ಮ ರೂಢಿ ಮಾಡಿಬಿಟ್ರಿ ನಮಗೆ ರೀ ಬಿಸ್ಕಿಟ್ ತಿನ್ನೋದ್ರಿ. ರಾಜು ಮಮ್ಮ ಬೈತಾನೆ, ನೀವು ಚಾನು ಬಿಸ್ಕಿಟ್ ಬಿಟ್ರೆ ನಿಮ್ದು ಎದೆ ಯಾಕೆ ನೋಯ್ತಿ ಅಂತ ಅವನು, ಅದನ್ನು ಬಿಟ್ಟು ನೋಡ್ರಿ ಅಂತಂದು.
ಕರೆಗ ಮತ್ತದ
ಹ್ಞೂ ನಾವು ನೋಡುವ ಉಂಟು ಬೆಳಗ್ಗೆ ಬೆಳಗ್ಗೆ ರೊಟ್ಟಿ ಪಟ್ಟಿ ತಿಂದು ಕುತ್ಕೊಂಡ್ಬಿಡ್ತೀವಿ ನಾವು ಅಂತ ನಾವು. ಏನಾರಿಪ್ಪ ವಿಶೇಷ?
ನೀನೇ ಹೇಳ್ಬೇಕು ಈಗ.
ಏನು ಹೇಳೇವ ವಿಶೇಷ? ನೀನು ಅಂಕಾರ ನಿನ್ನ ಹೇಳಿಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಥಂಡಿ ಐತಿ ಅದಕ್ಕೆ ವಿಡಿಯೋ ಹೋಗಂಗೆ ಅಂತಂದು. ಪೂಜಾ ಪೂಜಾ ಮೇಡಮ್ ಅವರು ಇದು ಮಾಡ್ಯಾರ, ಕಮೆಂಟ್ ಮಾಡ್ಯಾರ, ಹಂಗಲ್ಲಮ್ಮ ಅದು ಕಂಟೆಂಟ್ ಇಲ್ಲ ಅದಕ್ಕೆ ಹೋಗಲ್ಲ ಅಂತೇಳಿ ಅಂದು, ಥಂಡಿ ಸಂಬಂಧ ಅಲ್ಲ ಅಂತ.
ಹ್ಞೂ
ಪಾಪ ಎಷ್ಟೋ ಜನ ನಾವು ಡೈಲಿ ನೋಡ್ತೀವಿ ರೀ, ನಾವು ಡೈಲಿ ನೋಡ್ತೀವಿ. ನಾ ಹೇಳಿನಲ್ರಿ ಡೈಲಿ ನೋಡೋರು ನೋಡೇ ನೋಡ್ತಾರ ನಮ್ಮ ವಿಡಿಯೋ ಅಂತೇಳಿ ಅಂದ್ರಿ, ಸಪೋರ್ಟ್ ಮಾಡೋರು ಅದ ಅದಾರ ನಮ್ಗೆ ಅಂತ ಹೇಳಿ ನಾನು. ಗೊತ್ತೇನಾರಿಪ್ಪ?
ಹ್ಞೂ
ಹ್ಞೂ ಥಂಡಿ ಸಂಬಂಧ ಅಲ್ಲ ಅದು ಅಂತ ನಾನು ನಿನ್ನೆ ಹೇಳಿದೆ ನಿನಗೆ, ಆದರೂ ನೀನು ಹೇಳಿದೆ. ಇವತ್ತು ಕಮೆಂಟ್ ಬರಾಕತ್ತು ಥಂಡಿ ಸಲುವಾಗಿ ಅಲ್ವಾ ಅಂತಂದು. ಥಂಡಿಗೇನು ಮತ್ತೊಂದು ಮಕ್ಕೊಂದು ನೋಡ್ಬೋದಲ್ಲ, ಹೌದಿಲ್ಲ? ಹಾಂ, ಮತ್ತು ಅದಕ್ಕೇನು ಸಂಬಂಧ ಇರಂಗಿಲ್ಲ. ಮತ್ತು ಇನ್ನೊಬ್ರು ಕಮೆಂಟ್ ಮಾಡ್ಯಾರ, ನಿಮ್ಮದು ಟೈಟಲ್ ಹಂಗೆ ಇಡ್ತೀರಿ ಹಿಂಗೆ ಇಡ್ತೀರಿ, ಅದ್ರ ಸಲುವಾಗಿ ನಿಮ್ಮ ವಿಡಿಯೋ ಹೋಗಂಗಿಲ್ಲ ಅಂತೇಳಿ ಮತ್ತೊಬ್ಬರು ಹೇಳ್ತಾರಲ್ಲ ತಿಳಿಸಿ, ಹೌದಿಲ್ಲ? ಗೊತ್ತಿರ್ಲಾರ್ದನ್ನು ಹೇಳ್ತಾರೆ. ಏನೋ ವಿಡಿಯೋ ಹೋಗ್ತಾವು ಅಂತಂದು ನಾವು ಏನಾದರೂ ಒಂದು ಹಿಂಗಾರ ಮಾಡಿ ನೋಡೋಣ ಹಿಂಗಾರ ಮಾಡಿ ನೋಡೋಣ ಅಂತಂದು ನಾವು ಪ್ರಯತ್ನ ಮಾಡ್ತೀವಿ ರೀ ಅಷ್ಟೇ ರೀ. ವಿಡಿಯೋ ಹೋದ್ರೆ ಸಾಕಲ್ಲಪ್ಪ, ಒಂದಿಷ್ಟು ಏನೋ ಒಂದು ಹೆಲ್ಪ್ ಆಗುತ್ತಲ್ಲ ಅನ್ನೋ ಸಂಬಂಧ ನಾವು ಹಂಗೆ ಮಾಡ್ತೀವಿ ರೀ. ಈ ಥರ ಟೈಟಲ್ ಇಟ್ಟರೆ ಹೋಗ್ತಾವೇನೋ, ಈ ಥರ ಟೈಟಲ್ ಇಟ್ಟರೆ ಹೋಗ್ತಾವೇನೋ ನೋಡೋಣ ತಡಿ ಅಂತೇಳಂದ್ರಿ. ಇದು ಕಾಣ್ತಿ, ಇದು ಕಡ್ಲಿ ಸೊಪ್ಪು ನೋಡ್ಮ.
ಏನು ಮಮ್ಮಿ ಅದು? ಹ್ಞೂ
ಈ ಚಳಿ ಒಳಗೆ ಕಡ್ಲಿ ಸೊಪ್ಪು ತಿಂದು ಫೇಮಸ್ ಈಗಿದು ಕಡ್ಲಿ ಸೊಪ್ಪು. ಪಲ್ಯನ ಮಸ್ತ್ ಆಗತ್ತಮ್ಮ ಇದು.
ಹೌದಾ?
ಹ್ಞೂ, ಅದ್ರ ಸ್ವಲ್ಪ ಕೀಡಿ ಗಿಡಿ ಇರ್ತಾವ ನೋಡಿ ಮಾಡ್ಬೇಕು ಇವ, ಒಂದೊಂದು ಒಂದೊಂದು ಎಳಿ ತಕ್ಕೊಂಡು ಮಸ್ತ್ ಆಗತ್ತೆ ಪಲ್ಯ ಇದು.
ಹ್ಞೂ
ಕಡ್ಲಿ ಬೇಳೆಯಾರ ಹಾಕಿ ಮಾಡ್ಬೇಕು, ಇಲ್ಲ ತೊಗರಿ ಬೇಳೆಯಾರ ಹಾಕಿ ಮಾಡ್ಬೇಕು, ಟೇಸ್ಟ್ ಆಗುತ್ತೆ. ಹಸೆ ಖಾರ ಅದೆಲ್ಲ ಹಾಕಿ ಕಚ್ಚ ಕಚ್ಚ ಜಜ್ಜಿ.
ಅಲ್ಲೇ ಹುಲ್ಗೂರಿಗೆ ಹೋಗೋ ಬಂದು ಬೇಕಾದ್ರೆ ಇದಾಗಿತ್ತಲ್ಲ, ಹರ್ಕೊಂಬಂದಿದ್ದಲ್ಲ.
ಹ್ಞೂ ಹರ್ಕೊಂಬಂದಿಲ್ಲ ಲಕ್ಷ್ಮೇಶ್ವರಕ್ಕೆ ಹೋಗಿ ಬರೋ ಮುಂದೆ.
ಹ್ಞೂ
ಇಲ್ಲಿ ನೋಡ್ರಿ, ನಾನು ಇದು ಸೊಪ್ಪು ತೊಳೆದು ಆರಿಟ್ಟೆ ನೋಡ್ರಿ ಈಗಿನ್ನ. ಅದನ್ನ ಬಗಾರ್ಸ್ಬಿಡೇನ್ರಿ. ಅದಕ್ಕೊಂದಿಷ್ಟು ಬೇಳೆ ಕುದಿಸಿಟ್ಟಿನಿ ರೀ ಇಲ್ಲಿ. ಅದೇ ರೀ ಚೆನ್ನಾಗಿ ಬೇಳೆ ರೀ ಕುದಿಸಿಟ್ಟಿನಿ.
ಕಡ್ಲಿ ಸೊಪ್ಪಿನ ಪಲ್ಯ ಆತ್ರಿ. ಮತ್ತು ಅದಕ್ಕೆ ರೊಟ್ಟಿನ ಬೇಕಲ್ರಿ, ರೊಟ್ಟಿ ಆದ್ರೆ ಟೇಸ್ಟ್ ಆಗತ್ತೆ. ನಮ್ಮ ಮಾರಿಪ ಥಂಡಿ ತಡಿಮ ನಾ ಒಂದಿಷ್ಟು ಆಲೂಗಡ್ಡೆ ಬಜ್ಜಿ ಮಾಡ್ತೀನಿ ಅಂತಂದು ಆಲೂಗಡ್ಡೆ ಬಜ್ಜಿ ಮಾಡಾಕತ್ತಾಳ್ರಿ ಈಕೆ. ಆಲೂಗಡ್ಡೆ ಮಾಡ್ತೀವಿ, ಉಳ್ಳಾಗಡ್ಡಿ ಮಾಡ್ತೀಯ?
ಆಲೂಗಡ್ಡೆ.
ಅಲ್ಲಿ ಹೆಚ್ಚಿಟ್ಕೊಂಡ ಬಿಟ್ಟೆ ನಾವನ್ನ. ಹ್ಞೂ ಚಲೋ ಆತು ಬಿಡು.
ಇಲ್ಲೇ ಮಮ್ಮಿ ರೊಟ್ಟಿ ಮಾಡತ್ತಾರ್ರಿ. ಅಲ್ಲಿ ಅರ್ಶಿ ಅಂದು ಅರ್ಶಿಯ ಬಂದ ಬಂದು ನಾ ಮಾಡತ್ತಿದ್ದೆ, ನನಗೆ ಸರ್ಸಿದ್ಲಕ್ಕಿ ಸರಿ ತಾನು ಮಾಡತ್ತಾಳ ಈಗ.
ಬಜ್ಜಿ ಗಿಜ್ಜಿ ಮಾಡೋದಂದ್ರೆ ಏನು ಬಿಡೋಕಿ.
ಹ್ಞೂ
ನೀ ರೊಟ್ಟಿ ಮಾಡ್ಬಾರ, ನಾ ಮಾಡ್ತೀನಿ ಬಜ್ಜಿನ ವಲ್ಲಂತ.
ಅಂಥದ್ದು ಒಲ್ಲಕ್ಕಿ ಆಕಿಗೆಲ್ಲ ರೆಡಿ ಮಾಡ್ಕೊಡ್ಬೇಕಂದ್ರೆ ಮಾಡ್ತಾಳಕಿ.
ಹ್ಞೂ ಹ್ಞೂ
ನಮ್ಮ ಮಮ್ಮಿ ರೊಟ್ಟಿ ನೋಡ್ರಿ ಹೆಂಗೆ ಉಬ್ಬಾತಾವ. ಹ್ಞೂ
ಟಂಟ
ಏನು ಮಮ್ಮಿ ಸೀರೆ ನೋಡತ್ತಿ?
ಇಲ್ಲ ಬಾ, ಸಪ್ಪ ಮಿನಿ ಕಿಚನ್ ಒಳಗೆ ವಿಡಿಯೋ ಮಾಡಿದ್ವಿ, ಮಡ್ಚಲಾಕತ್ತೀನಿ ಈಗ ಸಾರಿನ.
ಹ್ಞೂ ಹ್ಞೂ ಎಷ್ಟು ಚಂದ ಐತಲ್ಲ ಇದು.
ಹ್ಞೂ ಗೋಲ್ಡನ್ ಕಲರ್ ಮೂರು ಕಲರ್ ಅದ ಇದ್ರಾಗ,
ಹಾಂ
ಚಂದ ಐತ.
ಎಷ್ಟಕ್ಕೊಂದು ಸೀರೆ ಅದ ನೋಡ್ರಿಪ್ಪ ಇನ್ನು.
ಹ್ಞೂ ತಗೊಳ್ರಿ, ಯಾರಿಗೆ ಬೇಕಂತ ಹೇಳಿದ್ರೆ ಕಡಿಮೆ ಮಾಡ್ಕೊಡ್ತೀವಿ. ಇವು ಖಾಲಿ ಅದು ಅಂತ ಹೇಳಿದ್ರೆ ಮತ್ತೆ ಹೋಗಿ ತೊಗೊಂಬರಕ್ಕೆ ಬರೈತೆ ಅಂತ ನಾನು ಸುಮ್ಮ ಬಿಡೋಂಗ್ ಕೂತೇನ್ರಿ. ಇದು ಇಲ್ಲಾಂದ್ರೆ ಇವು ಹಂಗೆ ಉಳ್ದದ್ದು ಹಂಗೆ ಉಳ್ದು ಬಿಡ್ತಾವ್ರಿ ಇವು ಇಷ್ಟ. ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋಲ್ದಕ್ಕ ನೋಡಿ ಕೊಟ್ಬಿಟ್ವಿ ಅಂದ್ರೆ ಹೋಗ್ಬಿಡ್ತಾವ್ರಿ ಎಲ್ಲ ಸಾರಿಗಳು. ನೋಡ್ರಿ ಎಷ್ಟು ಚಂದ ಐತೆ ನೋಡಿ ಇದು, ಮೆತ್ತಗೈತಿ. ನಿನ್ನೆ ಒಬ್ರು ತೊಗೊಂಡವ್ರು ಧಾರವಾಡದವ್ರು ಉಟ್ಕೊಂಡು ಫೋಟೋ ಬಿಟ್ಟಾರಮ್ಮ, ಎಷ್ಟು ಚಂದ ಕಾಣಕತ್ತಾವ.
ಹೌದು ಚಂದಾಗೈತಿ.
ಹ್ಞೂ ಮಸ್ತಾಗೆ ಬಿಡು ಸೀರೆ. ಇದ್ರೊಳಗೆ ಇನ್ನ ನಾಲ್ಕು ಕಲರ್ ಅದ ನೋಡ್ರಿ. ಅಂದ್ರೆ ಮೂರು ಸೇಮ್ ಕಲರ್ ಅದಾವ್ರಿ, ಡಿಸೈನ್ ಬೇರೆ ಬೇರೆ ಅದಾವು. ಇನ್ನೊಂದು ಬೇರೆ ಐತಿ.
ಅರ್ಶಿ ಏನು ಮಾಡತ್ತಾಳ?
ಅರ್ಶಿನ ಶೇಂಗಾ ಹುರಿಯಾಕತ್ತ, ಚಟ್ನಿ ಅರಿತ ಅಂತ, ಶೇಂಗಾ ಚಟ್ನಿ.
ಶೇಂಗಾ ಹೊರತ್ತಾಳ. ಶೇಂಗಾ ಚಟ್ನಿ ಖಾಲಿ ಆಗೈತಲ್ಲ.
ಹ್ಞೂ
ಅದು ರೊಟ್ಟಿ ಒಳಗೆ ಮೊಸರು ಚಟ್ನಿ ಭಾಳ ಟೇಸ್ಟ್ ಹತ್ತೈತೈತಿ, ಹೌದಲ್ಲ ಅರ್ಶಿಯ? ನಮ್ಮ ಅರ್ಶಿಯ ಒಂದು ಪ್ಯಾಕೆಟ್ ಮೊಸರು ಆಗ ಮಾಡಿದ್ಲ ರೀ ಮೊನ್ನೆ ಶೇಂಗಾ ಚಟ್ನಿ, ಹೌದಲ್ಲ ಅರ್ಶಿಯ?
ಒಂದು ಪ್ಯಾಕೆಟ್ ಹತ್ತು ರೂಪಾಯಿ ಐತೆ.
ಹತ್ತು ರೂಪಾಯ್ದು ಆಗ ಮಾಡ್ಯಾಳ್ರಿ. ಶೇಂಗಾ ಹೊರತೀನಿ ಈಗ. ಸ್ಲೋ ಆಗೈತಲ್ಲ ಅದು ಗ್ಯಾಸ್ ಭಾಳ.
ನೀನು ಹಾಕಿ ಪುಡಿ ತಿಂದಿರನ?
ಹಾಂ
ನೀನು ಹಾಕಿ ಪುಡಿ ತಿಂದಿರನ?
ನಾನು ತಿಂದೇನಿ, ಆದ್ರೆ ಆಕಿ ನಂಗೆ ಒಂದು ಪ್ಯಾಕೆಟ್ ತಿಂದಿಲ್ಲ ಮೊಸರು.
ಮತ್ತ ಹ್ಞೂ
ಮೊಸರು ಸ್ವಲ್ಪ ಅರ್ಧ ಪ್ಯಾಕೆಟ್ ತಿಂದೇನಿ, ಹತ್ತು ರೂಪಾಯ್ದು.
ಅರ್ಧ ಪ್ಯಾಕೆಟ್ ತಿಂದೆ ನೀನು.
ಇದು ಚಂದ ಐತಿ ಸೀರೆ,
ಹ್ಞೂ ಮಸ್ತ್ ಐತಿ. ಹೆಂಗೈತೆ ನೋಡಿ ಇದು ಕಲರ್ ಕಲರ್ ಗಿಲರ್ ಭಾರಿ ಐತೆ ನೋಡಿ.
ಮಸ್ತ್ ಐತಿ ಸೀರೆ.
ಇಲ್ಲ ರೀಪ, ಜಂಪರ್ ಕಟ್ ಮಾಡತ್ಲ ರೀ. ಈ ಸೀರೆ ಇದ್ರಿ, ಇದು ನಮ್ಮ ಕತಾರ್ ಮೇಡಮ್ ಅವ್ರು ಕೊಡಿಸಿದ ಸೀರೆ ರೀ ಇದು. ಟಿಸು ಸೀರೆ ರೀ ಇದು. ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು.
ಮಸ್ತ್ ಐತಿ. ಬ್ಲೌಸ್ ಹೆಂಗೈತಿ ಅಲ್ಲಿ? ಬ್ಲೌಸ್ ಎಲ್ಲಿ ಐತಿ ಇದ್ರದ್ದು? ಬ್ಲೌಸ್ ಯಾವ್ದು ನೋಡ್ಬಾ.
ತಡಿ ತಡಿ ಬೈಲೆ, ಮತ್ತೆ ಇದು ಮಾಡಿ ನೀನು.
ಅದೇ ಅಲ್ಲ, ಇದು ಒಂದು ಐತಿ, ಇದೊಂದು ಐತಿ ನೋಡಿದ್ರೆ ಬ್ಲೌಸ್ ಯಾವ್ದೈತಿ ಮತ್ತೆ? ಅದೇ ಈ ಥರ ಒಂದೈತಿ, ಈ ಥರ ಒಂದೈತಿ. ನಾ ತಡ್ರಿ ಪೂರ ಬಿಚ್ಚೇ ಬಿಡ್ತೀನಿ. ಪೀಸ್ ಒಳಗೆ ಐತನಲ್ಲ ಇದು, ಇದು ಅದಿಲ್ಲ ಹಸಿರ್ದು ಇದ ಸೈಡ್ ನೋಡ್ತೀನಿ ಈ ಕಡೆ ಸೆರಗಿನ ಕಡೆ ಸೀರೆ ನೋಡಿ ಹೆಂಗೈತಿ ಇದು?
ಯಾವ್ದು? ಹಾಂ, ಚಂದ ಐತಿ ನೋಡು, ಮಸ್ತ್ ಐತಿ. ಏನತ್ತ ಏನು ನೋಡು, ಚಂದ ಐತಿ, ಸೂಪರ್.
ಮಸ್ತ್ ಐತಲ್ಲ. ಹ್ಞೂ thank you ರೀಪ ಮೇಡಮ್. ಎಲ್ಲರೂ ಭಾಳ ಚಂದ ಐತಿ ಸೀರೆ ಅನ್ನಕತ್ತಾರ ಇದಕ್ಕೆ ನೋಡ್ರಿ. ಹಾಂ, ಇಲ್ಲ ಐತಿ ಓ ಜಂಪರ್.
ಎಲ್ಲೈತಿ?
ಇದು ಸೆರಗ್ ಹೌದಿಲ್ಲ ಇದು?
ಏ ಇದು ಇದು ಬಸ್.
ಇದು ಸೆರಗ್ ಹೌದಿಲ್ಲ ಇದು?
ಹಾಂ, ಶರ್ ನೋಡು, ಚಂದ ಐತಿ.
ಇದು ಸೆರಗ. ಹ್ಞೂ, ಮತ್ತು ಇದು ಬ್ಲೌಸ್.
ಸರಿಯಾಗಿ ಏನದ
ಹ್ಞೂ,
ಯಾವ್ದು ಇವ ಬ್ಲೌಸ್ ಇತ್ತು ಗೊತ್ತನಾಗಂತಲ್ಲ.
ಇದು ಬ್ಲೌಸ್. ಇದು ಇದ ಬ್ಲೌಸ್ ಆಳ ನೋಡ್ರಿಪ್ಪ, ಹಿಂಗೈತಿ ನೋಡ್ರಿ. ನಮಗಂತೂ ಭಾಳ ಕನ್ಫ್ಯೂಸ್ ಆದಂಗೆ ಆಕೈತಿ. ಇದ ಬ್ಲೌಸ್ ಇದ್ದಿರ್ಬೇಕಂತ ನಾ ಅಂತೀನಿ. ಅದೇ ಇದು ಸೆರಗಿದು, ಇದು ಸೆರಗಿದು, ಇದು ಇದು ಸೆರಗಾಳರಿಪ್ಪ.
ಯಾಕಂತಂದ್ರೆ
ಇದು ಇದು ಸೆರಗು, ಇದು ಉಡ್ಜೆರಗ.
ಯಾಕೈತನ ಗೊತ್ತಾನ.
ಇದು ಸೀನ್ಸ್ಕೊಂತೀವಲ್ಲ ಸೊಂಟಕ್ಕೆ ಆತಿದು. ಯಾಕಂದ್ರೆ ಹಿಂಗಲ್ಲ ಬರ್ತೈತಲ್ಲ, ಆ ಕಡೆ ಉಲ್ಟಾ ಆಗತ್ತೆ ಮತ್ತದು,
ಹ್ಞೂ, ಮೆತ್ತಗೈತಲ್ಲ ಸೀರೆ,
ಹೌದಿಲ್ಲ? ಇದ ಈ ಮೆತ್ತಗೈತಿಮ್ಮ.
ನೀರಿಗೆ ಮಾಡ್ಯ
ಇಂಥದ್ರೊಳಗೆ ಎಷ್ಟು ಸೀರೆ ಹೋದು ನೋಡ್ರಿಪ್ಪ ನಮ್ಮ, ಭಾಳ ಸೀರೆ ಹೋದವಲ್ಲ.
ಬಾಳ.
ಮಸ್ತ್ ಮಸ್ತ್ ಕಲರ್ ಇದ್ವು ರೀ. ಎಷ್ಟು ಕಲರ್ ಇದ್ವು ಅಂತ ಹೇಳಿದ್ರೆ ಇದು ಭಾರಿ ಇದ್ದು ನೋಡ್ರಿ. ಹ್ಞೂ,
ಉಬ್ಬಲ್ ನೋಡ್ ಒಂದು
ಉಬ್ಬಲ್ಲ, ಯಾಕೆ ಉಬ್ತೈತಿ ಅದು? ಕೈಯಾಗ ಗೊತ್ತಾಕೈತಿ ಸೀರೆ.
ಉಬ್ಬಿ ಪಿನ್ ಮಾಡಿ ಕೆಳಗೆ ನೀಟಾಗಿ ಪಿನ್ ಹಾಕ್ಬೇಕು ಒಂದು, ಇನ್ನೂ ನೀಟಾಗಿ ಕುಂದಿರ್ತೈತೆ ಗೊತ್ತಾ?
ಹಾಂ, ಅದು ಯಾಕೆ ಉಬ್ತೈತಿ? ಇದೆ ನೋಡಿಲ್ಲಿ, ಮಸ್ತ್ ಸೀರೆ ಐತಿ ಇದು. ಇಂಥದ್ರೊಳಗೆ ಬೇಕಂತ ಹೇಳಿದ್ರೆ ಹೇಳ್ರಿಪ್ಪ, ಕಮೆಂಟ್ ಮಾಡಿ ತರಿಸ್ತೀನಿ ರೀ. ಯಾಕಂದ್ರೆ ನಾನಾ ಸ್ವಲ್ಪ ಕಾಸ್ಟ್ಲಿ ಇರ್ತಾವಲ್ಲ ರೀ, ಹಾಗಾಗಿ ತರಲ್ಲ ರೀ, ನಾನಾ ತಂದಿಲ್ಲ ರೀ. ಸುಮ್ಮನೆ ಏನು ರೀ ರೇಟ್ ಜಾಸ್ತಿ ಹಾಕೋ ಜಾಸ್ತಿ ಹಾಕೋ ಅಂತೀರಾ, ಹಂಗಾಗಿ ಹೋಲ್ ಬಿಡು ಅಂತೇಳಿ ನಾನು ತೊಗೊಂಬಂದಿಲ್ಲ ರೀ. ನೋಡ್ರಿ ಅದೇ ನೋಡು, ಅದೇ ಎಷ್ಟು ಚಂದ ಇದು. ನೀಟಾಗಿ ಬಿಟ್ರೆ ಅಂದ್ರೆ ನೀಟಾಗಿ ಕುಂದಿರ್ತಾವೆ ರೀ ಅದು.
ನೀಟಾಗಿ ಕುಂದಿರ್ತೈತಿ, ಚಂದ ಐತಿ.
ಹ್ಞೂ ಹ್ಞೂ ಇದೇ ಬ್ಲೌಸ್ ಅಂತೀರಿ ನಮ್ಮ ಸಹನ ಹೇಳಿದ್ರಿ ಮಮ್ಮಿ. ಈ ಕಡೆ ಇದ್ದ ಬ್ಲೌಸು, ಇದು ಸೆರಗ್ ನೋಡಿದ ಅಂತಂದ್ರಿ. ಇದು ಸೆರಗ, ಅದು ಬ್ಲೌಸ್ ಅಂತಂದು. ಹ್ಞೂ ಸೆರಗು ಎಷ್ಟು ಚಂದ ಐತೆ ನೋಡ್ರಿ, ಗ್ರ್ಯಾಂಡ್ ಐತ್ರಿ. ಬ್ಲೌಸು ಮತ್ತು ಈ ಥರ ಐತ್ರಿ, ಪರ್ಪಲ್ ಕಲರ್ ಐತ್ರಿ ಬ್ಲೌಸ್. ಅದಕ್ಕೆ ಅದು ಬ್ಲೌಸ್ ಲೈನಿಂಗ್ ರೀ, ಅದು ತೊಗೊಂಡಾಡ್ರಿ ರೀ ಪರಿ ಇಲ್ಲ ತಂದು ಹಸಿರು ತೊಗೊಂಬರ್ತಿದ್ಲು ರೀ. ನೋಡುವ ಇವಾಗ ಕರೆಕ್ಟಾಗಿ ಕಟ್ ಮಾಡ. ಹೊಸ ಕತ್ರಿ ಹೆಂಗೈತದ?
ಏನು ಇದನ್ನ ಆಗತ್ತಿಲ್ಲ, ಇದು ಭಾಳ ಪಿಟ್ಟಾಗತೈತಿ ಗೊತ್ತಾ?
ಪಿಟ್ಟಾಗೈತಿ, ಎಣ್ಣೆ ಬಿಡ್ಬೇಕಾಯ್ತು ಅದಕ್ಕೆ ಒಂದಿಷ್ಟು ಮಿಷನ್ ಬಿಡ ಎಣ್ಣಿನ.
ಏನೋ ವೈಟ್ ವೈಟ್ ಹೇಳಾತೈತಿ ಇದ್ರೊಳಗೆ.
ನೋಡಿ ಎಷ್ಟು ಫಿಟ್ಟಾಗತೈತಿ.
ಹೌದಾ? ಎಣ್ಣೆ ಬಿಡ್ಬೇಕಾಯ್ತು, ಎಣ್ಣೆ ಒಂದಿಟ್ಟು.
ಎಲ್ಲೇ ಇಲ್ಲ.
ಹಾಂ ಹಾಂ ಕತ್ರಿ ಬಿಡ್ಬೇಕು ಒಂದಿಟ್ಟು ಎಣ್ಣೆ.
ಇದು ಬಿಡ್ಬೇಕು ಎಣ್ಣೆ ನಟ್ಟಿಗೆ.
ಹ್ಞೂ ನಡ್ತಿ ಬಿಡ್ಬೇಕು ಅಂದ್ರೆ ಸ್ವಲ್ಪ ಲೂಸ್ ಲೂಸ್ ಆಕೈತಿ.
ಇದೇನು ಡಿಸೈನ್ ಆಯ್ತೇನು ಇದು ಬ್ಲೌಸ್? ಇದು ರೌಂಡ್
ಇಲ್ತ ರೌಂಡ್ ಕರೆಕ್ಟಾಗಿ ಕರೆಕ್ಟ್ ಮಾಡ್ತಿಲ್ಲ. ಹ್ಞೂ ನೋಡು, ಗಡಿಗೆ ಕೊಳ್ಳದಂಗೆ ಆಗ್ತದ ಅದಿಲ್ಲ.
ಗಡಿಗೆ ಈಗ ಡಿಸೈನ್ ಇಡೋಣ ಇದಕ್ಕೊಂದು ಪರತ ಪರದಂತ ಡಿಸೈನ್.
ಹ್ಞೂ ಹ್ಞೂ ಗಡಿಗೆ ಯವ್ವ ನಿನ್ನ ಡಿಸೈನ್ ನೋಡುವ ಹಿಂದೆ ಒಂದು ನಮ್ಮ ಜಂಪರ್ ಇದು ಮಾಡಿಟ್ಟಿಯವ್ವ.
ಹಾಳಾತಂದ್ರೆ ಹಾಳಾಗಲಿ, ಒಟ್ಟು ಡಿಸೈನ್ ಇಡಬೇಕು.
ಹ್ಞೂ
ಹಂಗೆ ಹಾಳು ಮಾಡಲ್ಲ ನಾನು, ಒಟ್ಟು ಇರ್ತೇನೆ ಸುಮ್ಮ ಕುಂದ್ರೆ.
ನೀ
ಹಾಳಾತಂದ್ರೆ ಹಾಳದ, ಬರೀ ಅದನ್ನ ಹೇಳ್ತಾರೆ, ಅದು ಹಂಗಾಕೈತದ.
ಹ್ಞೂ ಚಲೋ ಇದೆ ಬಿಡು. ಸಣ್ಣ ಪಗದನ್ ಜಂಪರ್ ಕಟ್ಕಸ್ ಅಂತ ಹೇಳೇನ. ಟೈಮ್ ಐದು ಗಂಟೆ ಆತ್ರಿ. ಆರಿಫ ಹಬ್ಬ ಬಂದ್ರಂತ ಇದು ಆಟೋ ತೊಗೊಂಡು ಆಶಿಫ್ ಬೈಯರ್ದು ಆಟೋ ಬರ್ತನೆ ಅಂದ್ರೆ ಒಟ್ಟು ಅವ್ರ ಆಟೋದಾಗ ಬರಾಕತ್ತೀನಿ ಅಂದ್ರೆ ಅರ್ಶಿಣ ನೋಡಿ ಅಷ್ಟು ಶೇಂಗಾ ಹೋಗ್ಬಿಟ್ಟ ಒಂದು ಮರ ಶೇಂಗಾ ಚಟ್ನಿ ಮಾಡಕ್ಕಂತಿದ್ದು ಅಷ್ಟೂನ ತುಸದವ ಇವು ಒಂದು the K G ಮ್ಯಾಗ ಅದಾವನ ಇವು.
ಹ್ಞೂ ಬಂದ್ರಂತ ನಮಾಜ್ ಆಗಲಿ ಅಂತಂದ್ರೆ ದಾದಿ. ಹೌದಾ? ಇರ್ಲಿ ಬಿಡು, ಇರ್ಲಿ ಇರ್ಲಿ.
ಒಂದು ಅರ್ಧ ಇದು ಮಾಡ್ತೇನೆ, ಉಂಡೆ ಮಾಡ್ತೀನಿ.
ಶೇಂಗಾ ಚಟ್ನಿ ಬೇಡವಾ? ಉಂಡಿ ತಿನ್ನಕ್ಕೆ ನಾಗರ ಪಂಚಮಿ ಆಗೈತೆ ನೀ.
ಅಯ್ಯೋ ಏನಾಗ್ರ ಪಂಚಮಿಯಾಗ ಅಷ್ಟು ಉಂಡೆ ತಿನ್ಬೇಕನ?
ಹಾಂ ಹ್ಞೂ ಬೇಡ, ಚಿಕ್ಕಿನ ಚಲೋ ಆಗಲ್ಲ,
ಚಿಕ್ಕಿ ಮಾಡಂತಾರೆ, ಚಿಕ್ಕಿ ಚಿಕ್ಕಿ ಮಾಡೋಣ ಒಂದು ಸ್ವಲ್ಪ. ಯಾಕೆ ಚಲೋ ಆಗತ್ತೀನಿ ಮಾಡ್ತೀನಿ ನಾನು ಚಿಕ್ಕಿ
ಅಂಗಡ್ಯಾಗ ಮಾಡ್ದಂಗೆ ಆಗಲ್ಲ ನಿಮಗೆ.
ಮಾಡ್ತೀನಿ ಸುಂದರ್ನ ಎಲ್ಲ. ಚಿಕ್ಕಿ ಚಲೋ ಆಗಂಗಿಲ್ಲ ಅಂತ ಮಸ್ತಾಗಿ ಮಾಡೋದು ಚಿಕ್ಕಿ. ಹ್ಞೂ ಹುರಿವ ಅಂತ ಹೇಳಿ ಒಂದು ಸ್ವಲ್ಪ ಹುರಿವ ಇದನ್ನು ಮಾಡ್ತೀನಿ, ಚಟ್ನಿ ಮಾಡ್ತೀನಿ ಅಂತ ಹೇಳಿ ಒಂದಿಷ್ಟು ಚಟ್ನಿ ಮಾಡಿಟ್ಟಿದ್ದೆ ಮೊದಲು, ಅದು ಮಾ ಖಾಲಿ ಮಾಡ್ಯಾರ. ಅಷ್ಟು ಹುರಿದ್ಬಿಟ್ಟು ನೋಡ್ರಿ ಇವನು. ಈಗ ಅಮ್ಮರಿಗೆ ಚಹಾ ಕೊಟ್ಟು ಬಂದೆ ರೀ. ಅಂಗಡಿಗೆ ಹೋಗೋ ಟೈಮ್ ಆತಲ್ಲ ರೀ ಅವ್ರು. ಅವ್ರಿಗೆ ಚಹಾ ಕೊಟ್ಟು ಬಂದು ನಾನು ಇವನು ಸ್ವಲ್ಪ ಗುಣ್ಕಲ್ ತೊಗೊಂಡು ಬೆಳೆ ಬೆಳೆ ಮಾಡಿದ್ರಿ ಇವನ್ನ ನೋಡ್ರಿ ಈ ಥರ. ಈಗ ಇವನ್ನೇನು ಮುಟ್ಟಂಗಿಲ್ಲ ರೀ ಈಗ ಇರಲಿ, ಯಾಕಂದ್ರೆ ಇದಕ್ಕೆ ಹೋಗ್ಬೇಕು ರೀ ನಾವು ಕೊರಿಯರ್ಗೆ. ಮತ್ತು ನಾಳೆ ಬಂದಿರತ್ರಿ, ಇವತ್ತು ಇದ್ದದ್ದು ಅಷ್ಟು ಹಾಕಿ ಬರ್ತೇವೆ ಸೀರೆ ರೀ. ಯಾರು ತೊಗೊಂಡ್ರೆ ಎಲ್ಲರೂ ಹಾಕಿ ಬಂದು ಇದನ್ನು ಸ್ವಲ್ಪ ಚಟ್ನಿನ ಮತ್ತು ಚಿಕ್ಕಿ ಮಾಡ್ಬೇಕಂತಂದ್ರೆ ಒಂದಿಷ್ಟು ಭಾಳ ಆಕ್ಕವ್ರಿ ಚಟ್ನಿಗಂದ್ರೆ ತುಸದವ್ರಿ ಅವು ಚಟ್ನಿ. ನಮ್ಮ ಅರ್ಸಿ ಅಷ್ಟು ಎಷ್ಟು ಇರ್ತಾವೆ ಅಷ್ಟು ಕೂಡ ಹುರಿದು ಇಟ್ಕೊ ಇಟ್ಟು ಕೂತ್ಕೊಂಡಾಳ್ರಿ ಈಕಿ. ನಮ್ಮ ಸಾರಿ ಮತ್ತೆ ಹೋದ್ರಿ ಪ್ಯಾಕ್ ಮಾಡಿದೆ. ಇನ್ನೊಂದು ಸ್ವಲ್ಪ ಉಳಿದ್ರಿ ಸೀರೆ, ಭಾಳ ಏನಿಲ್ಲ. ಜೋಳ ಹಸ್ ಮಾಡಿದಿರಿಪ್ಪ, ಹಿಟ್ಟೊಂದು ಖಾಲಿ ಹಾಕೊಂಡಿತ್ತು. ಏನು ಮಾಡತ್ತೀರಿ ಶೇ ನೀನು? ಆಕೆ ಶಾಲೆ ಅರಿಬಿ ಸ್ವೆಟ್ರ್ ಒಕ್ಕೊಂಡ ಯಾರಿಪ್ಪ ಇಲ್ಲ ಕೊರಿಯರ್ ಕೊರಿಯರ್ ಹೊಂಟಿರಿ ನಾವು. ಆರಿಪ್ಪ ಓಡಿ ಹೋಗಳ್ರಿ ಆಗಲಿ ದಡ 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 ಅಂತಂದು ದೊಡ್ಡ ಕಾರ್ನಾಗ ಕಾಡ್ರಿಕಿನ ಇಲ್ಲ ಅಂದ್ರೆ ಅಲ್ಲಿ ಅಲ್ಲಿ ಅಂದ್ರೆ ಇಲ್ಲ ರೀ. ನಾನು ಬಿಟ್ಟು ಹೋಗಿ ಓಡ್ರಿ ಸ್ವಲ್ಪ ನೀರು ಕುಡಿಯೋ ಮಟ್ಟ ಅಂತಂದ್ರೆ ಅಯ್ಯೋ ಅಲ್ಲಿ ಹೋಗಕತ್ತ.
<laughs> ಯಾಕೆ ಹೋಗಾಕತ್ಬಿಟ್ಟೆ ಹಂಗ ನೋಡ್ರಿ ಮತ್ತೆ ಹೋಗ್ಕಳ ಆಕಿ. ಈಗ ಹುಡುಗರಿಗೆ ಓದಿಸ್ಕೊಂತ ಕುಂದ್ರದಲ್ಲನ್ರಿ. ನಾನು ಅರ್ಶಿಯನ್ ಕರ್ಕೊಂಡು ಹೋಗಮ್ಮ ಅಂದ್ಲಕ್ಕಿ, ನಾನು ಒಲ್ಲೆ ವಯ್ಯವ ನೀನ ಬಾ ಅಂತಂದೆ. ಆಕಿ ಒಲ್ಲೆ ಅಂದ್ಲ ಅರ್ಶಿಯನ ಮೊದಲ, ನಾನು ಬರ್ಕೊಳ್ಳೋದೈತಿ ಅಂತಂದ್ಲ. ಬ್ಯಾಡ ಬರ್ವ ನೀನ ಹೋಗೋಣ ಅಂತಂದು ಹೇಳಿದಕ್ಕೆ ನೋಡ್ರಿ ಓಡೋದು ಅಂಗಡಿಗೆ ಹೋಗ್ಯಾಡ್ರಿ. ರೊಕ್ಕ ಹಿಡ್ಕೊಂಬಂದ್ಲನ್ರಿ ಕೈಯಾಗ. ಅಲ್ಲಿ ಅಂಗಡಿ ಒಳಗೆ ನಿಂತ್ಕೊಂಡ್ ಅಲ್ಲಿ ಬಂದು ದಡ ದಡ ಬಂದು ಈಗ ಸ್ವಲ್ಪ ಪಲ್ಯದ ಇತ್ರಿಪ್ಪ, ಅದನ್ನ ಬಿಸಿ ಮಾಡಾಕಿಟ್ಟೆ ನಾನು. ನಮ್ಮ ರೀಪಂದು ಓಸಾರಿ ಓಸಾಗತ್ತಾಳ ಹುಡುಗರಿಗೆಲ್ಲ ಚಹಾ ಹಾಕಿಟ್ಟೇನಿ ರೀ.
ಲೇಮಾ ಸಮೀರ ಸಮೀರ
ಅಮ್ಮಗೆ ಸ್ವೆಟ್ರ್ ಬೇಕಂತ, ಹಾಗಾಗಿ ಅವ್ರಿಗೆ ಸ್ವೆಟ್ರ್ ಕೊಟ್ಟು ಚಹಾ ಕೊಟ್ಟು ಬರ್ತೀನಿ.
ಯಾವ ಸ್ಕೂಲ್ ಹೇಳಿದ್ರು?
ಥಂಡಿ ಅಲ್ರಿ ಈಗ, ಹಾಗಾಗಿ ಇದನ್ನ ಹಾಕೇನ್ರಿ.
ಯಾವ ಸ್ಕೂಲ್?
ಸ್ವೆಟ್ರ್ ಹಾಕೊಂಡಾಗ್ಯಾರಿ, ಶಾಲ್ ಬೇಕಂತ್ರಿ, ಶಾಲ್ ಒಯ್ಬೇಕು.
ಮಾತಾಡ್ಬೇಕು ಪಟ್ ಪಟ್ ಅಂತ ಹೇಳಿ, ಪಟ್ ಪಟ್ ಅಂತೇಳಿ ಮಾತಾಡ್ಬೇಕಾ?
ಏನದ ರೀಪ?
ಶಾರದಾನಿ.
ಒಲ್ವಾ ಒಲ್ ಒಲ್.
ತಗೋ.
ಈಗ ಅರಿಪ ಚೌಳಿಕಾಯಿ ಪಲ್ಯ ಮಾಡಕತ್ಲ, ಚೌಳಿಕಾಯಿ ಸೋಸ್ಕೊಟ್ಟೆ ಆಕಿಗೆ. ಇವು ಬೇಡ, ಇದನ್ನ ಮಾಡೋದು ಚಿಕ್ಕಿ ಮಾಡೋದು ಬೇಡ, ಇವನ್ನ ಅಷ್ಟು ಇವನ್ ಮಾಡ್ತೀರಾ ಚಟ್ನಿನ?
ಹ್ಮ್
ಹಾಂ, ಚಟ್ನಿಗೆ ಎಷ್ಟು ಜೀವ ಬಿಟ್ರಿ ಯಾಕ?
ಹ್ಮ್ ಅಷ್ಟು ಟೇಸ್ಟ್ ಆಗೈತದ ಮೊನ್ನೆ.
ಹಾಂ, ಮನ್ ಟೇಸ್ಟ್ ಆಗಿತ್ತಲ್ಲ, ಇಲ್ಲ ತಂದು ತಿನ್ನಂಗೆ ಇಲ್ರಿ.
ಹಾ
ಈಗ ಯಾಕೋ ಶೇಂಗಾ ಚಟ್ನಿ ಶೇಂಗಾ ಚಟ್ನಿ ಅನ್ನಕತ್ಬಿಟ್ಟಾರ್ರಿ. ಆಯಿತು ಮಾಡಿಬಿಡ್ರಿ. ಹಾಂ, ನಾ ಮತ್ತೆ ಬೇಕಂದ್ರೆ ಮಾಡ್ಕೊತೀನಿ ಅಂತ ಚಿಕ್ಕಿನ.
ಹಾ
ಭಾಳ ಆಗ್ಯಾವ ಅಂತ ನಾನು ಹೇಳಿದೆ ಇವ್ರಿಗೆ, ಅಷ್ಟು ಮಾಡ್ತಾರಂತ್ರಿ ಇವ್ರು.
ಇದು ಹತ್ತುವರೆಗೂ ಶೇಂಗಾ ಚಟ್ನಿ ತಿನ್ನೋನು.
ಹ್ಞೂ ಶೇಂಗಾ ಚಟ್ನಿ ಮಾಡಕ್ಕೆ ಇಬ್ರು ಕುಸ್ತಿಡಾಕತ್ತಾರ್ರಿ ಅವರು. ನಮ್ಮ ಮರ್ಷಿ ಅಂತ ಬೇಕಂದ್ಬಿಟ್ಟಾಡ್ರಿ ಶೇಂಗಾ ಚಟ್ನಿಗೆ. ಫೋನ್ ಬಂದ್ ನೋಡರಿಪ್ಪ, ನೀವು ಮಾಡ್ಕೊ ಬೇಕಾರಾದ್ರ ಚಂದ ಮಾಡ್ಕೊಂತೀರಿ, ನನಗೆ ಹಂಗೆ ಕೊಟ್ರಿ ನೀವು ಶೇಂಗಾ ಚಟ್ನಿ ಮಾಡಾಕ ಅಂತಂದು. ಅದ್ನೇತವಮ್ಮ ಫೋನ ಇಲ್ಲ ನೋಡ್ರಿ, ಮುದ್ದೆ ಮುದ್ದೆ ಆಗೈತ್ರಿ ಅದು. ಅದಕ್ಕೆ ಇಟ್ಬಿಡುವ ಶೇಂಗಾ ಹೋಳಿಗೆ ಮಾಡೋಣ ಅನ್ನಕತ್ತೀನಿ ರೀ ಈಕಿಗೆ.
ಹಲೋ ಹಲೋ ಹೇಳಿ.
ಅದಷ್ಟು ಹಾಕ್ಬಿಡು ಪುಟಾಣಿ ಹಿಟ್ಟು, ಅದಕ್ಕೆ ಇದು ಪುಟಾಣಿ ಹಿಟ್ಟನ್ನ ಹಾಕ್ಬಿಡು ಅಷ್ಟೇ. ಉಪ್ಪು.
ಆಮಿ ಒಂದು
नहीं, मैं एक मुझे एक अर्शी के
ಹ್ಞೂ ತಮ್ಮನ್ನ ಮಸ್ತ್ ಐತಲ್ಲ ನಿಂದು ಗೊಂಬಿ. ಐ ಅಲ್ಲಿ ನೋಡ, ಅದೇನು ಇದನ್ನು ಚಾರ್ಜ್ ಕೊಡ್ದ ಏನದು? ಹಾಂ
ಇಲ್ಲೇ ಒಂದು ಮುಜುನ್ ಗಟ್ಟೆ ಇರ್ತದೆ ನೋಡಿ, ಅದ್ರ ಹೋಗಿದ್ರಲ್ಲಿ ಇದಾಕೈತೆ.
ಹೌದನಾ? ಹ್ಞೂ ಮಸ್ತ್ ಆತಲ್ಲ. ಹ್ಞೂ ಚಲೋ ಐತ್ವಾ, ಚಲೋ ಐತೆ.
हाँ, गरम लग रहा.
ಹಾಂ ಹಾಂ ಹೌದಾ?
हम्म, ಬಿಸಿ ಆಗ್ತಾ ಇದೆ.
ಥಂಡಿಗೆ
ಹ್ಞೂ ಹ್ಞೂ ಅರ್ಶಿಯಾಗ ಒಂದು ತೊಗೊಂಬ ಅಂತ ನೋಡಿ ಸಾನಿಯಾ.
ನಾನು ಆಕಿ ಸೇಮ್ ತಗೊಂಡೆ.
ಸೇಮ್ ತೊಗೊಂಡ್ರೆ? ಹ್ಞೂ ಅವ್ರ ಚಾಚಾ ಬಾಡ್ರಿ ಇಂಥವೆಲ್ಲ ತೊಗೊಳೋದು ಮಾಡೋದು ಟೊಪ್ಪಿಗೆ ಶೆಟ್ರು ಅಂತಂದ್ರ
ಟೊಪ್ಪಿಗೆ
ಅವ್ರ ಚಾಚಾರಿ ಹಂಗೆ ಇರಬೇಕ್ರಿ ಅಂತವು.
भी वैसा ये नहीं होता वो तो तमन्नी का तो शायद कता ही तमन्ना उसे
ತಮ್ಮನಂದ್ ಮಸ್ತ್ ಐತ್ ಬಿಡು.
ट्रेंड में नहीं ऐसा मंगा हुआ वो।
ಹ್ಞೂ ಹೆಂಗೊಂದವು?
ಎರಡ್ ನೂರ ಎಂಬತ್ತು.
ಒಂದಕ್ಕನ ಅವು
वो एक सौ पचास.
ಇವ ಸಸ್ತಾವದ್ದು ಬರಿದವನು. ಹ್ಞೂ ಚಲೋ ತಮ್ಮನ್ನ ನೋಡಲ್ಲಿ.
उसको क्या नहीं, वो सिंपल है ये.
ಹ್ಞೂ
अब का भले को कौन सा ये
ಇನ್ನೂ ಮಾಡ್ಬೇಕಂತ ಮಾಡ್ಬೇಕಂತ ಯಾಕೆ ನನಗೆ ಉತ್ಸಾಹ ಬರ್ತಿದೆ ಅಂದ್ರೆ ಇದೆಲ್ಲ
ಇದನ್ನ ಕೇಳಕತ್ತಾರ ಈಗ ಬುರ್ಕ ಹಾಕ್ಯಂಡು
तुम्हें कहाँ गए थे? अभी गए थे तुम्हें हुबली को?
ಊಸಿರೋದು ಮಾಡ್ರ ಕಣೆ.
हाँ, इससे तय वो करके गए थे।
ಈಗ ಬಂದ್ರ ನೀವು?
हाँ हाँ,
ಹ್ಞೂ
ಪುಪ್ಪು ಅವ್ರು ನಾವೆಲ್ಲರೂ ಸೇರೆ ಬಂದೇವ್ ಬಿಡಿಮಿ.
ಹೌದನ?
ಅವ್ರಲ್ಲಿ ನಿಂತಾರ ಕಡೆ ಅದಕ್ಕೆ ನಾ ಇಲ್ಲಿ ಬಂದೆ.
ಹ್ಞೂ ಹ್ಞೂ ಈಗ ಹೊಂಟ್ರೇನು ಮನೆಗೆ ವಾಪಸ್ ಮನೆಗೆ?
ಹಾ, ದಾದಿ ಅಂಗಡಿ ಹೋಗ್ತೀನಿ ಈಗ.
ದಾದಿ ಅಂಗಡಿ ಹೊಂಟ್ರಿ? ಹಾಂ ಹಾಂ ಆಯ್ತು, ಹೋಗಿ ಬರ್ರಿ ಹೋಗ್ರಿ. ಕುಂದರಿ ಹೋಗಂತ್ರಿ.
तुझे भी
ಥಂಡ್ಯಾಗ ಅವ್ರದ್ದೆಲ್ಲ ಮಾತುಕತೆ ಮುಗಿಲ ಆಮೇಲೆ ಹೋಗಂತ್ರಿ ನೀವು.
ಇವತ್ತು ನಮ್ಮ ಮಮ್ಮಿ ತೊಳ್ಯಾತಾರಿಪ್ಪ ಮೀನು ಸಾಮಾನು.
ಹ್ಞೂ ಡೇಲಿ ಥಂಡಿ ಐತಿ ಥಂಡಿ ಐತಿ ಅಂತಂದ್ರಿ ನನಗೆ. ನಾ ತೊಳಿತೀನಿ ಸುಮ್ಮನೆ ಅಂತಂದು ಇವತ್ತಕ್ಕೆ ರೊಟ್ಟಿ ಅದು ಮಾಡಿಲ್ರಿಪ್ಪ ನಿಂತ್ಕೊಂಡು, ಅದಕ್ಕೆ ನಾ ತೊಳಿತೀನಿ ಬಿಡುವ ಅಂತ ಹೇಳಿದೆ.
ತೊಳಿತಿದ್ದವ ನಾ, ಥಂಡಿ ಭಾಳ ಐತಿ.
ಇರ್ಲಿ ಬಿಡಿ, ಇರ್ಲಿ, ಮತ್ತೆ ನಿನ್ ಥಂಡಿ ಹತ್ತಂಗಿಲ್ಲ.
ನಿನಗ ಆರಾಮಿಲ್ಲ ಅಂತ ಹೇಳಾತಿ.
ಇರ್ಲಿ ಮತ್ತೆ ಆರಾಮ ಆಕೈತಿ. ಏನದೇನು ಇದಲ್ಲ, ಅವು ಏನು ಭಾಳ ಆಗೇ ಇಲ್ಲ, ಜಾಸ್ತಿ ಮೀನು ಹೋಗಿಲ್ಲ ಅಂತ.
ಹಾಂ.
ಹಾಂ ರೀ. ಹಾಂ ಇರ್ಲಿ. ಇಲ್ಲಿ ನೋಡ್ರಿ, ಚೌಳಿಕಾಯಿ ಪಲ್ಯ, ಶೇಂಗಾ ಚಟ್ನಿ, ಕಡ್ಡಿ ಪಲ್ಯ ರೀ, ರೊಟ್ಟಿ.
ಏನೋ ಅದಕ್ಕೆ ಬೇರೆ ಅರ್ಥ ಕೊಟ್ಟು ಈ ಅರ್ಥದಲ್ಲಿ ಹೇಳಿದ್ದು ಅಂತ ಹೇಳ್ಕೊಂಡ್ರೆ ವಾಪಸ್ ಬರುತ್ತದು, ಬರಲ್ವೇ?
ಇದು ಅಮ್ಮಂದು ಶೆಟ್ರ್ ತೊಗೊಂಬಂದಾರನ್ಮ.
ಇದನ್ನ ನಾನು actually
ಸ್ವೆಟರ್ ತಂದಾರ ನೋಡ್ಬೇ ಮೊದಲೇ.
ಥಂಡಿತ್ತು ಬಿಡ್ರಿ, ಚಲೋ ಆತು.
not okay, but I
ಹಾಂ, ಥಂಡಿ ಇತ್ತವ, ಚಲೋ ಆತವ ಇವ.
ಥಂಡಿತ್ತು ಚಲೋ ಆಯ್ತಲ್ರಿ.
you better understand.
ಅಂದ್ರೆ ಹಳೇದಿತ್ತು
ಸ್ವೆಟರ್
I don't
ರೀ, ಅದನ್ನ ಬಿಟ್ಟು ಹೊಸ
ಹಳೇದು. ಐದು
ಅದರಲ್ಲಿ ಸ್ಲಿಪ್ಪಿಂಗ್
ಉಟ್ಕೋರಿ.
ಒಂದು ಹದಿನಾರು ವರ್ಷ ಆತಂತ ನೋಡಿ ತಂದಿದ್ದನ.
ಕೌಂಟ್ ಆಗುತ್ತೆ ಗುರು, ಕೆಲವಾಗತ್ತೆ. ಅಲ್ಲಿ ಇನ್ನೊಂದು ಏನಾಗುತ್ತೆ, ಅಲ್ಲಿರೋರು ಎಲ್ಲಾದ್ರೂ ಯಾರಿಗಾದ್ರು
ಹದಿನಾರು ವರ್ಷ ಆತಂತ ಅವನ ಕೊಡ್ಸಿದ್ದ ಈ ಸ್ವೆಟರ್.
ಹ್ಞೂ
ಇಲ್ಲಿ ಬಂದಲ್ಲೇ ದೇಡ್ನೂರು ರೂಪಾಯಿಗೆ ಒಂದು ತಗೊಂಡಿದ್ರಂತ ಅವಾಗ.
ನಿಮಗೆ ನಾಳೆ ನಿಮ್ಗೆ ಯಾರಾದ್ರೂ ಬಂದು ಇದೇ ತರ ಮಾತಾಡಿದ್ರೆ, I don't,
ಹ್ಞೂ
ಈಗ ಹದಿನಾರು ವರ್ಷ ಆತಂತ, ಸನೇನು ಹೊಟ್ಟೆಲಿದ್ಲಂತ ಆಕಿ
ಎಲ್ಲರಿಗೂ ಗೊತ್ತು ನಿಮ್ ಟೆಂಪರ್ ಏನು ಅಂತ.
ಹ್ಞೂ
ಅವಾಗ ತಗೊಂಡಿದ್ದಂತ.
Okay, so personality correction is not my job but
ಅದು ಹದಿನಾರು ವರ್ಷ ಹಾಕಿದ್ ನಾನು ನೋಡಿ ನಾನು
ಚಲೋ ಆತು ಬಿಡ್ರಿ.
handling Bigg Boss is my duty.
ಗಟ್ಟೊಳಕ್ಕೆಲ್ಲ ಸ್ವೆಟರ್ ತಂದು ಐದುನೂರು ರೂಪಾಯಿ ಕೊಟ್ಟು.
ನೀವು ಹಾಕ್ಕೊಳ್ಳೋದೇ ಇಲ್ರಿ ಜಾಸ್ತಿ. ಇವಾಗ ಯಾಕೋ ಥಂಡಿ ಬರತೈತ್ರಿ ನಿಮ್ಗೆ.
ಹಾಂ, ಈಗ ಥಂಡಿ ಬರಾಕತ್ತೈತೆ ಅಂತ
Bigg Boss ಮನೇಲಿ
ಇಲ್ಲ ಅಂತಂದ್ರೆ ಅಮ್ಮಾಗ
ಹಾಕಾಕತ್ತೇನೆ ಬೇವ.
ತಲೆ ಕಾಯಿಸಿ ಚಾಯ್ ಮಾಡಂಗಿಲ್ಲ, ಇಲ್ಲ ನೆಕ್ಸ್ಟ್ ಟೈಮ್
ತಲೆನೋವು ಗೊತ್ತಿದ್ದಿಲ್ರಿ, ಥಂಡಿ ಗೊತ್ತು ನಮಗೆ ಬೇಯ್ತಿದ್ರಿ.
ಏನು
ಏನು ಥಂಡಿ ಥಂಡಿ ಅಂತೀರಿ ನೀವು ಅಂತ ಅಂದ.
ಕೂರ್ಸ್ಕೊಂಡು ನಿಮ್ಮ ಬಾಯಾರೆ ಟೀ ಅಂತ ಏನು ಹೇಳೋ ತನಕ ಬಿಡಲ್ಲ.
ಅಂತಿದ್ದೆ. ಈಗ ನನಗೆ ಥಂಡಿ ಮುಕ್ಕಳ ಪಟ ಬಿದ್ದಂಗೆ ಆಗೈತಿ.
ಹ್ಞೂ ಹಂಗೆ ಮತ್ತು ವಯಸ್ಸಾದ ಮೇಲೆ.
ಅದಕ್ಕೆ ಇದನ್ನು ತಂದ್ರು, ಐದುನೂರು ರೂಪಾಯಿನ ಕೊಟ್ಟರು, ಸ್ವೆಟರ್ ಕೊಟ್ಟರು.
ಅಲ್ಲಿ ಕೂತಿರೋರು ಎಲ್ರಿಗೂ ಗೊತ್ತು, ಅಶ್ವಿನಿ ಮೇಡಮ್ಗೂ ಗೊತ್ತದು.
ಏ ಚಲೋ ಆತು ಬಿಡ್ರಿ. ಹ್ಞೂ
ಹಾಂ, ಕೊಟ್ಟು ಹೋದ್ರು.
ಬೇರೆ ಬಿಡಿ. ಏನ್ ಮೇಡಮ್, ಫಸ್ಟ್ ಟೈಮ್ ಪಾಪ
ಗುಳಿಗೆಗೆ ರೊಕ್ಕ ಇದ್ದಿದ್ದಿಲ್ಲ, ಚಲೋ ಆತು ಬಿಡುವ ಇವಾಗ ಪುಣ್ಯ ಬರಲಿ ಅಂತಂದೆ ನಾನು.
ಹ್ಞೂ ಹ್ಞೂ ಚಲೋ ಆತು
ವೀಕ್ಷಕರಾಗಿ ನೋಡಿ ನನಗೂ ಬಹಳ
ಹ್ಞೂ,
ಬಿಡ್ರಿ, ಚಲೋ ಆತು
ಬೇಸರ ಆಯ್ತು ಅಶ್ವಿನಿ ಅವರು.
ನೀ ಕೊಟ್ಟಾಗ
ತಗೊಂಡದ್ದು.
ಪಾಪ ನೀವಿಲ್ಲ ಅಲ್ಲಿ.
ತರಿಸಿದ್ದೆ ಅವತ್ತು ಗುಳಿಗೆನ.
ಹ್ಞೂ ಹ್ಞೂ
ನೀ ಕೊಟ್ಟಿದ್ದು ಗುಳಿಗೆ ಎಲ್ಲ ತರಿಸ್ಕೊಂಡಿದ್ದೆ.
ಕಾಂಪ್ಲಿಮೆಂಟ್ ಕರ್ನಾಟಕನೇ ಡೌಟ್
ಹ್ಞೂ
ಇನ್ನೊಂದು ಸ್ವಲ್ಪ ಕಡಿಮೆ ಇದ್ದವು, ರೊಕ್ಕ ಆಗಿದ್ದವು.
ಆಗೋಯ್ತು, ಸೌಂಡ್ ಇದೆ ಅಶ್ವಿನಿ ಅವ್ರು ಕಾಣ್ತಾ ಇಲ್ವಲ್ಲ ಅಲ್ಲಿ.
ಹ್ಞೂ
ಅವು ಈ ಗುಳಿಗೆಗೆ ಬರೋಬ್ಬರಿ ಆದವು.
ಹ್ಮ್ ಧ್ರುವನ್ ಸರ್, ಸರ್
ಹೌದನ್ರಿ?
ಹಾಂ, ಒಂದು ತಿಂಗಳ ತನಕ ಗುಳಿಗೆಗೆ ಆದವು.
ಹ್ಞೂ
ಎಸ್ ಸರ್, ಮುಂದೋಗ್ತೀನಿ.
ಇಬ್ರಿಗೆ ಪಗಾರ ಹಿಂಗೆ ಬರ್ಲೇವ ಅಂತ ಬಿ ಫಾತ್ಮಾಗ ಬೇಡ್ಕೊಳ್ಳೋದು ನೋಡುವ.
ಅಲ್ಲೇ ಇದ್ದಾರೆ ಧನುಷ್, ಅಲ್ಲೇ ಇದ್ದಾರೆ.
ಸಿದ್ದಪ್ಪಜ್ಗ, ಬಿ ಫಾತ್ಮಾಗ, ಮೈಲಾರಜ್ಗ, ಅಜ್ಮೀರ್ ಬಾಬಾರ್ಗೆ ಬೇಡ್ಕೊಳ್ಳೋದು.
ನೀವು ಯಾರ್ಯಾರ ಮೇಲೆ ಮಾತಾಡ್ಕೊಂಡ್ರು, I think it is nice if you people ಆಮೇಲೆ
ಅವ್ರಿಗಿದ್ರೆ ನಮಗಿದ್ದಂಗೆ,
ಅವರಲ್ಲಮ್ಮ, ಹೌದ್ರಿ, ದೇವ್ರು ಏನು
ಅದನ್ನ ನೀವು ನೀವೇ ಮಾತಾಡ್ಕೊಂಡು ಸರಿ ತಪ್ಪುಗಳನ್ನ
ಹೌದಲ್ಲ?
ಮಾಡ್ತಾನೆ ಅದು ನಮ್ಮ
ಹಾಂ,
ಸರಿಪಡಿಸ್ಕೊಳ್ಳಿ.
ಖರೆ ಐತ್ರಿ.
ಸರಿ ಇಲ್ಲದೆ ಇರೋದಕ್ಕೆ ಯಾವತ್ತೂ ಸಾರಿ ಕೇಳಂತ ಹೋಗಲಿ, ಅದು ನಾನು
ನಿಮಗೆ ಪಗಾರ ಆತಂದ್ರೆ ನಮಗೂ ಇದ್ದಂಗೆ.
ಹ್ಞೂ
ಯಾವತ್ತೂ ಹೇಳಲ್ಲ.
ಹಾಂ, ಮಕ್ಕಳಿಗೆ ಆತಂದ್ರೆ ಸಾಕು, ನಮಗೆ ಚಿಂತಿಲ್ಲ ಸಸ್ತರಿಗೆ ಮಕ್ಕಳಿಗೆ.
ಬಟ್ ಯಾವ್ದು ಸರಿ ಅಲ್ವೋ ಅದು ಸರಿ ಅಲ್ಲ. ಕರೆಕ್ಟ್.
ನಾವು ಬಿಗ್ ಬಾಸ್ ನೋಡ್ಕೊಂತ ಊಟ ಮಾಡತ್ತೀವಿ ರೀ.
ನಿಮಗೆ ಯಾರು ಹೋದಾಗ.